Hi guys, good morning. ನಾನು ಹೇಮಂತ್ ಶೆಟ್ಟಿ, ಎಲ್ರಿಗೂ ನಮಸ್ಕಾರ. ಇವತ್ತು ಶನಿವಾರ, ಓಕೆನಾ? ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ನಾನು ತಮಿಳ್ನಾಡಿಂದ. ವಿಷಯ ಏನಪ್ಪ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇವತ್ತು ಹೊರಟಿದ್ದೀವಲ್ಲ, ಅದು ಬಂದು ಆಂಜನೇಯ ಸ್ವಾಮಿ ಟೆಂಪಲ್ಲು, ತಮಿಳ್ನಾಡಲ್ಲಿರೋದು, ಮುತ್ತಂಪಟ್ಟಿ ಅಂತ ಊರ ಹೆಸರು. ತುಂಬ ಪವರ್ಫುಲ್ ದೇವರಂತೆ. ಸೊ ಎಲ್ಲ ಫ್ರೆಂಡ್ಸು ಹೋಗೋಣ ಅಂತಂದರು. ಸರಿ ಆಯಿತು, ದೇವಸ್ಥಾನಕ್ಕೆ ಬರೋದು ಬೇಡ ಅಂತಂದ್ಬಿಟ್ಟು, ಲೈಕ್ ಬರೋದು ಬೇಡ ಅಂತಂದರೆ ಬರಲ್ಲ ಅಂತ ಹೇಳ್ಬಾರ್ದು, ಯಾವತ್ತು ದೇವಸ್ಥಾನಕ್ಕೆ ಕರೆದ್ರೆ ಹೋಗ್ಬೇಕು, ಓಕೆನಾ? ಸೊ ಅದಕ್ಕೋಸ್ಕರ ಹೊರಟಿದ್ದೀವಿ. ಈಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದುವರೆ ಆಗಿದೆ. ಸೊ ಅಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಹೋಗೋಕ್ಕೆ ಎಷ್ಟೊತ್ತಾಗುತ್ತೆ, ಆ ಟೆಂಪಲ್ ಹೆಂಗಿದೆ ಅಂತ ಸ್ವಲ್ಪ ವಿಶೇಷ ಎಲ್ಲ ಅವ್ರು ಹೇಳ್ತಾರೆ. ತುಂಬ ಪವರ್ಫುಲ್ ದೇವರಂತೆ. ಸೊ ಒಂದು ಆಶೀರ್ವಾದ ತೊಗೊಂಬರೋಣ, ಓಕೆನಾ? ಬನ್ನಿ. ಎಲ್ಲೋಗಿದ್ದೆ?
ನೇಚರ್ ಕಾಲ್
ನೇಚರ್ ಕರಿತೈತಾ? ಮಾತಾಡ್ಸ್ದಾ?
ಅಣ್ಣ ನೋಡು, ಅವರು ಗೊತ್ತವ್ರು ನಿಮಗೆ
ಮಾತಾಡ್ಸ್ತಾ ಇಲ್ವಾ? ಇವರು ಬಿಲ್ಡರ್ಸಾ?
ಬಿಲ್ಡರ್ಸ್ ಅವ್ರ ಹಿಂದೆ ಅವ್ರು ನೋಡು.
ಗೈಸ್, ಯಾವ ದೇವಸ್ಥಾನ ಅದು?
ಮುನೇಶ್ವರ
ಮುನೇಶ್ವರನ ದೇವಸ್ಥಾನ ಹೈವೇನಲ್ಲಿ.
ಹೈವೇಯಲ್ಲಿ
ಇದೆಲ್ಲ ಫುಲ್ಲು ತಮಿಳ್ನಾಡು.
ನನ್ನ ಫೇವ್ರೇಟ್ ಗಾಡ್ ಅವರೇ. ಯಾಕೆ ಹೇಳು?
ಹೌದಾ? ಯಾಕೆ?
ಅವ್ರ ದೇವಸ್ಥಾನಕ್ಕೆ ಹೋದ ಬಲಿ ಆರಾಮ್ ತಿನ್ಕೊಂಬರ್ಬೋದು.
ಹಾಂ, ನಾನ್ ವೆಜ್ ಆಗುತ್ತೆ ಅಂತನಾ? ಹಾಂ ಹಾಂ ಹಾಂ.
ಹೌದು,
ಇನ್ನೆಷ್ಟೊತ್ತಾಗ ಹೋಗೋಕೆ?
ಗೊತ್ತಿಲ್ಲ, ಇನ್ನೊಂದು ಅವರ್ ಆಗುತ್ತೆ.
ಗೈಸ್, ಫ್ರೆಂಡ್ಸ್ಗೆ ಲೈಕು ಶೇರು ಕಮೆಂಟ್ ಮಾಡ್ದಾರಂತೆ, ವೀಡಿಯೋದಲ್ಲಿ ಬನ್ನಿ ಅಂದರೆ ಬರೋಲ್ಲ ಅಂತವ್ರೆ. ಯಾಕೆ ಬ್ರೋ ಬರಲ್ಲ? ಕರೆಕ್ಟ್ ರೀಸನ್ ಕೊಡು ಬ್ರೋ, ನಾನು ತೆಗಿಯಲ್ಲ.
ರೀಸನ್ ಏನಿಲ್ಲ ಅಷ್ಟೇ.
ಹಾಂ, ತುಂಬ ನೋಡೋಕೆ ಹ್ಯಾಂಡ್ಸಮ್ ಆಗಿದ್ದೀನಿ ನಾನು, ಸುಮ್ಮನೆ
ಯಾರು ನಾನಾ ಕರೆಕ್ಟಾಗಿ ನಾವೇ ಕೂದಲು ಬಂದಿಲ್ಲ, ಕೂದಲು.
ನೀವು ಬೇಡ ಆದರೂ ತೆಗಿತೀರ.
ಅಲ್ಲ, ಹ್ಯಾಂಡ್ಸಮ್ ಆಗಿದ್ರೆ ಇಷ್ಟೊತ್ತು ಒಂದು ನಾಲ್ಕೈದು ಜನ ಹುಡುಗಿರು ಇದ್ದಿರೋರು, ಇನ್ನೂ ಸಿಂಗಲ್ ಆಗಿರ್ತಾ ಇದ್ದೀನಿ.
ಹಂಗಂದ್ರೆ ಇದ್ರ ಅರ್ಥ ಹುಡುಗಿರ್ ಸಿಕ್ಲಿ ಅಂತ. ಗೈಸ್, ಪಕ್ಕಾ ಗೊತ್ತಾಯ್ತು ನನಗೆ. ನಮ್ಮ ಫ್ರೆಂಡ್ ವರುಣ್ ಅವರು ಇದ್ದಾರೆ. Hi Varun, after long time. And Raghu ಅವರು ಇದ್ದಾರೆ.
ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳು, ಹೆಂಗೆ ನಿಮಗೆ ಇಷ್ಟ ನಿಮಗೆ?
ಹಾಂ ಹೇಳಿ, ದಯವಿಟ್ಟು ದೇವಸ್ಥಾನದ ಬಗ್ಗೆ ಹೇಳಿ ವರುಣ್ ಅವರೇ.
ಅವರು ಮೌನವ್ರತ, ದೇವ್ ದೇವಸ್ಥಾನಕ್ಕೆ ಹೋಗ್ಬೋದು.
ಹೇಳಿ, ಮಾತಾಡಲ್ವಾ?
ಮೌನವ್ರತ ಸಾಕು, ಮೌನವ್ರತ ಸಾಕು
ಮಾತಾಡಪ್ಪ. ಐಟಮ್ ತೊಗೊಂಡಿದ್ದಾರೆ, ಮತ್ತು ಆಂಟಿಗೆ ಹೆಸರು ಬಂದರೆ ಮಾತ್ರ ಕಾಸು ಕೊಟ್ಟಿದ್ದೀರಂತ. ತಮಿಳ್ನಲ್ಲಿ ಹೆಸರು ಹೇಳ್ಬೇಕು ಅವ್ರಿಗೆ.
ಅಷ್ಟೇ.
ಈಗ ಸಾಕ್ಷಿ ಸಮೇತ ಪ್ರೂಫ್ ತೋರಿಸ್ತಾ ಇದ್ದಾರೆ. ಹ್ಞೂ, ಓಕೆ, ಕೇಸ್ ಡೀಲ್. ಇಲ್ಲ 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 ಇಲ್ಲ,
ಕೃಷ್ಣಗಿರಿ ಕಡೆಯಿಂದ ಸೇಲಂ ಹತ್ರ ಬಂದು ಲೆಫ್ಟ್ ತೊಗೊಬೇಕು. ಕೃಷ್ಣಗಿರಿಯಿಂದ
ಅಲ್ಲೇ ತೋರ್ಸ್ಮಚ್ಚ ಬೋರ್ಡು.
ಹಾಂ, ಎಲ್ಲ ಹಾಕಿದ್ದಾರೆ ಬೋರ್ಡು.
ಅವಾಗ ಯಾವ್ದೋ ಬಂದಾಗ ಒಂದು ಚಿಕ್ಕ ಸೊಂದು ಥರ ಇತ್ತು ಅಷ್ಟೇ ಅಲ್ಲ.
ಗಾಯ್ಸ್, ಇದೆಲ್ಲ ಹೋಗೋ ದಾರಿನಲ್ಲಿ ಕೋತಿಗಳಿರುತ್ತೆ. ಸೊ ಅದಕ್ಕೋಸ್ಕರ ಕೊಡೋದಕ್ಕೆ. ಸೊ ಇಲ್ಲಿ ನೋಡಿ ಬಾಳೆಹಣ್ಣು ಎಲ್ಲ ಇದೆ.
ಇಬ್ಬರು ಎತ್ಕೊಂಡು ಎತ್ಕೊಂಡು ನಾನು
ಇದನ್ನೆಲ್ಲ ತಗೊಂಡು ಕೋತಿಗಳಿಗೆ ಹಂಚೋದು. ಮುಂದೆ ತೋರಿಸ್ತೀನಿ ನಿಮಗೆ ಎಷ್ಟು ಕೋತಿಗಳವೆ ಅಂತ.
ಇವಾಗ ಐತಲ್ಲ ಇರು ನಾಲ್ಕು.
ಬರ್ರೋ ನಾನು ನೋಡೇ ಬ ನಾನು ನೋಡೇ ಬೈ ಬರ್ಬೇಕು ಇಲ್ಲ ಬರ್ರಿ. ಯಾವ್ದೋ ಮಕ್ಕಳ ತಾಯಿ ಒಂದು ಬರ್ತೈತೆ. ಹ್ಞೂ ಎತ್ಕೋ ಎತ್ಕೋ
ಹ್ಞೂ ತಗೊಂತ ಬಿಡು.
ಸೇರ್ಸ್ಕೋ.
ಅವಾಗೇನು ಗೊತ್ತಾ ನೋಡ್ತಾ ಇರೋದು, ರಘು ಯಾಕಿನ್ನ ಬಂದು ಹಾಕಿಲ್ಲ ಅಂದ್ಬಿಟ್ಟು.
ಅದು ಯಾಕಂದ್ರೆ ನೋಡು.
ಇಲ್ಲ ಇವಾಗ
ಅಣ್ಣ ಏನು ನೀನು ಹಾಕ್ತ್ರೇನ ಎತ್ಕೊಂತ ಇಲ್ಲ ಅದು.
ಯಾರು
ನಾನು ಹೋಗಿ ಕೊಡ್ತೀನಿ ನೋಡಿ ಕೈಗೆ ಕಟ್ ಮಾಡಿದ್ರೆ.
ವರುಣ್
ಹ್ಞೂ
ಹಾಂ
ಎಲ್ಲೋತಿದ್ಯಾ? ಏನು ನಾನು ನೋಡಿ ಭಯ ಪಡ್ತೈತೆ ನಮ್ಮ ಹುಲಿ ಅಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ. ತಗೋ. ಹ್ಞೂ
ಏನೋ ಮಚ್ಚ ಹೀರೋ ಆಗ್ಬಿಟ್ಟಲ್ಲ.
ಚೆನ್ನಾಗಿ ಬಂತು.
ಇರೋ ಮಚ್ಚ ನಾನೇ ಕೊಡ್ತೀನಿ ಬರ. ಮರ್ಯಾದೆ ಪ್ರಶ್ನೆ ಬಾ ತಗೋ.
ಆಂಜನೇಯ ಕೊಡು ಕೊಡು.
ಆಂಜನೇಯ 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 ಆಂಜನೇಯ.
ಅದೇ ಬೈತ ಒಂದ್ಸತಿ ಹೋಗೋಣ, ನನ್ನ ಮಕ್ಕ ನೋಡಿದ್ರೆ ಏನು ಹೆಂಗೈತೆ ಅಂತ.
ಏ ಬಾರ
ಇದು ನೋಡು, ಇಲ್ಲ ನೋಡ್ಕೊಳ್ಳಿ. ತಗೋ ತಗೊಳ್ಳೋ.
ಏ ಅಟ್ಯಾಕ್ ಕೊಡೋಂಗೈತೆ, ಸುಮ್ಮನೆ ಇರು.
ಬಾ
ನನಗೆ ಕೊಡ್ತೀನಿ ನೀನು.
ಅಲ್ಲಿ ನೋಡಲ್ಲ ಆತ್ನು.
ತಗೊಳ್ಳಲೇ.
ಏನಿದು ಈ ಥರ ಒಂದು ಸೆಲ್ಫಿ ಬಿಚ್ಚು, ಈ ಥರ ಒಂದು ಸೆಲ್ಫಿ.
ಯಾವ್ದೋ ಒಂದ್ ನಾಲ್ಕು ಕೋತಿಗಳು ಬರ್ತೈತೆ, ಅದು ಕೂಡ ಹಾಳಾಗೋಯ್ತು.
ಬರೋಣ. ಏ ಬ್ರೋ ಬ್ರೋ
ಒಂದು thank you ಇಲ್ಲ, ಒಂದು ಬಾಯ್ ಇಲ್ಲ, ಒಂದು ಐ ಇಲ್ಲ.
ರೆಸ್ಪೆಕ್ಟೇ ಇಲ್ಲ ಬ್ರೋ. ಬರೋಣ
ಬಂದರು ತಿಂದರು ಹೋದ್ರು. ಇಲ್ಲಿ ನೋಡು
ಬ್ರೋ.
ಅಲ್ಲ ಮ್ಯಾನ್, ಕೋತಿ ಏನು ಮಚ್ಚ ಸಖತ್ತಾಗೈತೆ. ಒಂದು ಪಿಂಪಲ್ ಇಲ್ಲ ಕೋತಿ ಮುಖದ ಮೇಲೆ. ಝೂಮ್ ಹಾಕು ಝೂಮ್ ಹಾಕು ಮುಖದ ಮೇಲೆ ಝೂಮ್ ಹಾಕು.
ಅಲ್ಲ ಪಿಂಪಲ್ ಇಲ್ಲ. ಏ ಟಮಾಟರ್ ಗಿಮಾಟರ್ಲ್ಲ ಹೊಡೆದು ಬಿಡೋದು ಆಮೇಲೆ.
ಟೊಮೊಟೊ ಮುಂಡೆ. ಕೋತಿ ಎಷ್ಟು ಹ್ಯಾಂಡ್ಸಮ್ ಆಗೈತೆ ನೋಡು. ಗಂಡು ಕೋತಿ ಅಲ್ವಾ, ಯಾವಾಗಲೂ ಗಂಡು ಹ್ಯಾಂಡ್ಸಮ್ ಆಗಿರುತ್ತೆ.
ಗಂಡಸೆಲ್ಲ ಅನ್ಸಮ್ಮೆ. ಬೇರೆ ಏನು ತರೋಕ್ಕಾಗಿಲ್ಲ ಚಿಪ್ಸು ಗಿಪ್ಸು ನಮಗೆ. ಹಾಂ ಏ ಬರೀ ಇವೇ ಐಟಮ್ ತಂದಿದ್ದೀರಾ.
ದಿನ ಅದೇ ಹಾಕ್ತೀರಾ, ಯಾವನ್ ತಿಂತಾನೆ ತೊಗರಿ
ಅಲ್ಲೋಡು ಕೋಪ ನೋಡು. ಆಯ್ತು ಬಿಡು, ಕೋಪ ಮಾಡ್ಕೊಂಬಿಡ. ಏನು ಅಂಗೂರ ಹಚ್ತೀಯಾ? ಏ ಬ್ರೋ, ಏನು ಬ್ರೋ ಅಂಗೂರ ಹಚ್ತಾ ಇದೆಯಾ? ಆಯ್ತು ಬಿಡು, ನೆಕ್ಸ್ಟ್ ಟೈಮ್ ಥರ ಬರ್ತೀರಿ. ಏನು ಬೇಕು ಕೇಳೋರು ಅದಕ್ಕೆ. ನೋಡಿ ಇಲ್ಲಿಂದನೇ ಸ್ಟಾರ್ಟು ಗುಡ್ ವೈಬ್ಸು. ಆ ದೇವಸ್ಥಾನಕ್ಕೆ ಹೋಗೋ ಲೊಕೇಶನ್ ಹೆಂಗೈತೆ?
ಸಖತ್ತಾಗೈತೆ.
ಹ್ಞೂ ನೆಕ್ಸ್ಟ್ ಲೆವೆಲ್. ನಾವು ನಾರ್ಮಲಿ ಸ್ಯಾಟರ್ಡೆ ಬರ್ಬಾರ್ದು, ಯಾಕಂದರೆ ಸ್ಯಾಟರ್ಡೆ ಬಂದು ಎಲ್ಲರೂ ಹಾಕ್ತಾರೆ.
ಹ್ಞೂ
ಸೊ ಅದಕ್ಕೆ ನಾವು ವೀಕ್ ಡೇಸಲ್ಲಿ ಬಂದು ಹಾಕಬೇಕು.
ಅಂದರೆ ಲೈಕ್ ಇವಾಗ ಕೋತಿಗಳಿಗೆ ಏನಾರು ಹಾಕ್ಬೇಕಂತಂದರೆ ಈ ಬಿಸ್ಕೆಟು ಚಾಕ್ಲೇಟು ಜ್ಯೂಸ್ ಎಲ್ಲ ಕೊಡಬಾರ್ದು.
ಹ್ಞೂ
ಈ ಥರ ನ್ಯಾಚುರಲ್ ಫುಡ್, ಬಾಳೆಹಣ್ಣು ಟೊಮೆಟೊ ಆ ಥರ ಕೊಡ್ಬೋದು.
ಹ್ಞೂ ಹೌದು, ಅದಕ್ಕೆ ನಾವು ತಂದಿದ್ದು.
ಓಕೆನಾ? ಅದನ್ನು ಸ್ವಲ್ಪ ತಮಿಳಲ್ಲಿ. ಹೌದು, ಅಲ್ಲೇ ಬೋರ್ಡ್ ಹಾಕಿದ್ರು ಫೀಡ್ ಮಾಡಬೇಡಿ ಅಂತ, ಬಟ್ ಇಂಥದನ್ನು ಮಾಡ್ಬೋದು.
ಎಲ್ಲಿ ಮಾಡಿದ್ರು ಬೋರ್ಡು?
ಅಲ್ಲಿ ಹಾಕಿದ್ರು,
ಓದ್ದ ನೀನು? ತಮಿಳು ಓದಕ್ಕೆ ಬರುತ್ತೆ ನಿನಗೆ?
ಇಂಗ್ಲೀಷಲ್ಲಿ ಹಾಕಿದ್ರು.
ತಮಿಳಲ್ಲಿ ಹಾಕೋದಿಲ್ಲ.
ಇವಾಗ ಬಂದಿದ್ದೀವಿ ನಾವು ಟೆಂಪಲ್ ಹತ್ರ. ಎಷ್ಟೋ ಒಂದು ಅಲ್ಲ, ಇದು ಎಂಟ್ರೆನ್ಸು.
ಮಚ್ಚ ಇನ್ನ ಮುಂದೆ ಇಟ್ಕೊಂಡ್ಬೇಡ, ಇಲ್ಲಿ ಮಾಡ್ಬೇಡ, ಅಲ್ಲಿ ಬಾ.
ಇಲ್ಲೆಲ್ಲ ಕಾರ್ ಪಾರ್ಕಿಂಗ್, ಇಲ್ಲೆಲ್ಲ ಸೈಡಲ್ಲಿ ಜಾಗ ನೋಡಿ ಕಾರ್ ಪಾರ್ಕಿಂಗ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇಲ್ಲಿ ಬಂದ ತಕ್ಷಣ ಒಂಥರ ಕೂಲ್ ಆಗೈತೆ ವೈಬು. ಹ್ಞೂ save the animals, save the nature, fight for animals.
Tomorrow eat the chicken.
Tomorrow eat chicken. Guys, ಇದೇ ಆಂಜನೇಯ ಸ್ವಾಮಿ ಟೆಂಪಲ್ಲು, ಸಿಕ್ಕಾಪಟ್ಟೆ ಪವರ್ಫುಲ್ ಗಾಡು. ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಮಾಹಿತಿ ಇದೆ, ಅದನ್ನು ನಮ್ಮ ರಘು ಆಮೇಲೆ ಹೇಳ್ತಾನೆ. ಈಗ ಸದ್ಯಕ್ಕೆ ನಾವು ದರ್ಶನಕ್ಕೆ ಹೋಗಬೇಕು.
ಸೊ ಫಸ್ಟ್ ದರ್ಶನ ಗಣಿಯವರು.
ಸೊ ಈಗ ಗಣೇಶನ ದರ್ಶನ ಮಾಡೋಣ.
ಗಣಿ ಹತ್ರ ನೋಡಿ, ಗಣಿ ಅಂದ್ರೆ ಇವರಲ್ಲ.
ಏಯ್ ಗಣಿ ಗಣಿ ಅಂತಂದರೆ ಇಲ್ಲಿದ್ದಾರೆ ನೋಡಿ ಇವರು ಗಣಿ.
ಎಲ್ಲ
ಗೈಸ್, ಎಲ್ಲಿ ಎಲ್ಲರೂ ಇಲ್ಲಿಂದನೇ ನೋಡಿ ಆಶೀರ್ವಾದ ತಗೋಬಿಡಿ. ನಿಮ್ಮ ಕಷ್ಟ ಏನಾದ್ರು ಇದ್ದರೂ ಇಲ್ಲಿಂದನೇ ಕೇಳ್ಕೊಬಿಡಿ. ಎಲ್ರಿಗೂ ಒಳ್ಳೇದು ಮಾಡಲಿ ಆಂಜನೇಯ ಸ್ವಾಮಿ. ಓಕೆ ಗೈಸ್, ಈ ಟೆಂಪಲ್ ಬಗ್ಗೆ ಚಿಕ್ಕದಾಗಿ ಒಂದು ಹಿಸ್ಟ್ರಿ ಇದೆ, ಅದನ್ನು ರಘು ಹೇಳ್ತಾನೆ. ಹೇಳಿ ರಘು.
ಬ್ರಿಟಿಷ್ ಕಾಲದಲ್ಲಿ ಒಬ್ಬ ಅಧಿಕಾರಿ ಇಲ್ಲಿ ಟ್ರ್ಯಾಕ್ ಮಾಡೋ ಟೈಮಲ್ಲಿ, ಸೊ ಆತಗೆ ನೋಡಿ ಇದೆಲ್ಲ ಕುರಿಬೇಕಿದನ್ನೆಲ್ಲ. ಸೊ ಇದು ಕುರಿಯೋ ಟೈಮಲ್ಲಿ ತುಂಬ ಕಷ್ಟ ಆಯ್ತು ನನಗೆ, ಅಡೆತಡೆಗಳು, ಮಳೆ ಬಂದ್ಬಿಡೋದು, ಗುಡ್ಡ ಕುಸ್ಬಿಡೋದು. ಸೊ ಇದೆಲ್ಲ ಆದಾಗ ಯಾಕೆ ಹಿಂಗೆ ಆಗ್ತೈತೆ, ಅವ್ರಿಗೆ ಮೇಲೆಯಿಂದ ಪ್ರೆಷರು, ಬೇಗ ಕ್ಲಿಯರ್ ಮಾಡಿ ಮಾಡಿ ಅಂತ. ಸೊ ಆ ಟೈಮಲ್ಲಿ ಆತನೇನು ಮಾಡ್ದ, ಈ ಹರಕೆ ಹೊತ್ಕೊಂಡ ಇಲ್ಲಿ. ಸೊ ಸ್ವಾಮಿ ನನಗೇನು ಅಡೆತಡೆ ಇಲ್ಲದೆ ಇದೆಲ್ಲ ಆದರೆ ನಾನು ಬಂದು ಹರಕೆ ತೀರ್ಸ್ಕೊತೀನಿ ಹಂಗೆ ಹಿಂಗೆ ಅಂತ. ಸೊ ಆ ಇದರಿಂದ ಹರಕೆ ಹೊತ್ಕೊಂಡು ಇದೆಲ್ಲ ಪೂಜೆ ಮಾಡಿಸಿದ್ದೆಲ್ಲ ಆದಮೇಲೆ ಇದನ್ನೆಲ್ಲ ಪೂರ ಕ್ಲಿಯರ್ ಆಗಿ ಎಲ್ಲ ಬೇಗ ಮುಗಿಸ್ಬಿಟ್ಟ. ಮುಗಿಸಿದೆ ಅವ್ನು ಹಿಂಗೆ ನೋಡ.
ನಾನೇ ನೋಡು ಮಚ್ಚ ನಾನು.
ನಾನು ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತಿದ್ದೀನಿ. ಸೊ ಈ ರೈಲ್ವೆ ಟ್ರ್ಯಾಕ್ಗೊಂದು ಇತಿಹಾಸನೇ ಇದೆ. ಏನಪ್ಪ ಅಂತಂದರೆ, ಆಗಿನ ಕಾಲದಲ್ಲಿ ಬ್ರಿಟಿಷ್ ಟೈಮಲ್ಲಿ ಒಬ್ಬ ಬ್ರಿಟಿಷ್ ಇಂಜಿನಿಯರು ಇಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ನ ಸೃಷ್ಟಿ ಮಾಡೋದಕ್ಕೆ, ಲೈಕ್ ಅಂದರೆ ಬಿಲ್ಡ್ ಮಾಡೋಕ್ಕೆ ಬಂದಾಗ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿತ್ತಂತೆ. ಲೈಕ್ ಇವಾಗ ಗುಡ್ಡ ಕುಸಿಯೋದು ಇಲ್ಲ ಏನೋ ಒಂದು ಬೇಜಾನ್ ರೀತಿ ಪ್ರಾಬ್ಲಮ್ ಎಲ್ಲ ಆಗ್ತಿತ್ತಂತೆ. ಆ ಟೈಮಲ್ಲಿ ಇಲ್ಲಿದ್ದ ಟೆಂಪಲ್ ಹತ್ರ ಸೊ ಒಂದು ಚಿಕ್ಕದಾಗಿ ಹರಕೆ ಕಟ್ಕೊಂಡು ಇಲ್ಲಿ ಬೇಗ ಕೆಲಸ ಆದರೆ ದೇವ್ರಿಗೆ ಏನಾದ್ರು ಒಂದು ಮೂಲಕ ರೂಪದ ಮೂಲಕ ಸಲ್ಲಿಸೋ ಥರ ಏನೋ ಒಂದು ಪ್ರಾರ್ಥನೆನ ಮಾಡ್ಕೋತಾರೆ. ಸೊ ಆವಾಗಲಿಂದ ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಸ್ಟಿಲ್ ಇದುವರೆಗೂ ಈ ಜಾಗದಲ್ಲಿ ಹೋಗೋ ರೈಲ್ ಏನು ಹೋಗುತ್ತಲ್ಲ, ಬಂದರೆ ಇಲ್ಲಿ ಟೆಂಪಲ್ ಹತ್ರ ಅದಕ್ಕೊಂದು ರೆಸ್ಪೆಕ್ಟ್ ಕೊಡ್ತಾರೆ, ಸ್ಲೋ ಮಾಡುತ್ತೆ. ಸೊ ಈ ಥರ ಒಂದು ವಿಷಯ. ಇಲ್ಲಿ ಸಿಕ್ಕಾಪಟ್ಟೆ ಶೆಕೆ, ಇವಾಗ ನಾವು ಹೊರಡಬೇಕು. ನೋಡಿ ರೈಲ್ವೆ ಟ್ರ್ಯಾಕ್.
ಓಕೆ ಗಾಯ್ಸ್, ದರ್ಶನ ಮಾಡಿಕೊಂಡು ಊಟ ತಿನ್ಕೊಂಡು ಸೊ ಅಂದರೆ ಹೊರಟಿದ್ದೀವಿ. ಈಗ ಟೈಮ್ ಬಂದು ಕರೆಕ್ಟಾಗಿ ಐದು ಮುಕ್ಕಾಲಾಗಿದೆ. ಓಕೆನಾ? ಸೊ ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ take care, bye bye, love you. Video ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಹೊಸ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ.